Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆ ಪೂರ್ತಿ ವಿಡಿಯೋ ಏನೇನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಎಲ್ಲರೂ ಆಸ್ಪತ್ರೆಯಲ್ಲಿ ಕಾಯ್ತಾ ಇರ್ತಾರೆ. ಡಾಕ್ಟ್ರು ಬಂದ ತಕ್ಷಣ ಆದಿ, ಡಾಕ್ಟರ್ ಪೂಜಾ ಹೇಗಿದ್ದಾಳೆ ಅಂತ ಹೇಳಿದಾಗ ಡಾಕ್ಟ್ರ್ ಹೇಳ್ತಾರೆ, ಈಗ ನಾವೇನು ಹೇಳೋಕ್ಕಾಗಲ್ಲ, 24 ಗಂಟೆ ಅಬ್ಸರ್ವೇಷನ್ನಲ್ಲಿ ಇಟ್ಟಿರಬೇಕಾಗತ್ತೆ. ಬ್ಲಡ್ಡು ಅವರಿಗೆ ತುಂಬ ಹೋಗಿರೋದ್ರಿಂದ ನಾವು ಈಗಲೇ ಏನೂ ಹೇಳೋಕ್ಕಾಗಲ್ಲ. ಈ ಕಡೆ ಗುಂಡಣ್ಣ ಅಳ್ತಾ, ಅಮ್ಮ ಡಾಕ್ಟ್ರು ಚುಕ್ಕಿ ಹುಷಾರಾಗಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರಮ್ಮ, ಆದರೆ ನನಗೆ ಚಿಕ್ಕಿ ಹುಷಾರಾಗಬೇಕು ಅಂತ ಹೇಳಿ ಅಳೋಕ್ಕೆ ಶುರು ಮಾಡ್ತಾನೆ. ಅಮ್ಮ ಚುಕ್ಕಿನ ಹುಷಾರಾಗಿ ಮಾಡೋಕ್ಕೆ ಹೇಳಮ್ಮ ನೀನು ಅಂತ ಹೇಳಿ ಅಳ್ತಾ ಇರ್ತಾನೆ. ಈ ಕಡೆ ಆದಿತ್ಯ, ಗುಂಡಣ್ಣ ನಿನ್ನ ಪ್ರಕಾರ ನಿನ್ನ ಚಿಕ್ಕಿ ಸ್ಟ್ರಾಂಗಾ ವೀಕಾ ಅಂತ ಕೇಳಿದಾಗ ಅವ್ರು ತುಂಬ ಸ್ಟ್ರಾಂಗು, ಮತ್ತು ನಿಮ್ಮ ಚಿಕ್ಕಿ ವಾಪಸ್ ಬಂದೇ ಬರ್ತಾಳೆ ಅನ್ನೋ ಭರವಸೆ ಇಲ್ಲವಾ, ಅವಳು ನೋಡು ಹುಷಾರಾಗಿ ವಾಪಸ್ ಬರ್ತಾಳೆ, ಹಾಗೆ ನಿನ್ನ ಜೊತೆ ಫೈಟು ಮಾಡ್ತಾಳೆ ಅಂತ ಹೇಳಿ ಆದಿ ಗುಂಡಣ್ಣನಿಗೆ ಸಮಾಧಾನ ಮಾಡ್ತಾನೆ. ಹಾಗೆ ಆದಿ ಹೇಳ್ತಾನೆ, ನೋಡಿ ಆಸ್ಪತ್ರೆಯಲ್ಲಿ ಇನ್ನೂ ಎಷ್ಟೊತ್ತಾಗತ್ತೋ ಏನೋ, ನೀವೆಲ್ಲ ಯಾಕೆ ಇಲ್ಲಿ ಇರ್ತೀರಾ, ನಾನು ಕಿಶನ್ ಇರ್ತೀವಿ, ನೀವೆಲ್ಲ ಹೊರಡಿ ಅಂತ ಹೇಳಿದಾಗ ಭಾಗ್ಯ, ಇಲ್ಲ ಆದಿಯವರೇ ಅವೆಲ್ಲ ಆಗೋದೇ ಇಲ್ಲ, ನಾನಂತೂ ಇಲ್ಲಿಂದ ಹೊರಡೋದೇ ಇಲ್ಲ ಅಂತ ಹೇಳಿದಾಗ ಕಿಶನ್ ಎಲ್ಲರ ಹತ್ರ ಹೇಳ್ತಾನೆ, ಇಲ್ಲ ನೀವೆಲ್ಲ ಹೊರಟು ಬಿಡಿ, ನಾನು ಇದು ನೋಡ್ಕೊತೀನಿ ಅಂತ ಹೇಳಿದಾಗ ಅದಾಗಲ್ಲ ಕಣೋ ಅಂತ ಹೇಳಿ ಆದಿತ್ಯ ಬಂದಾಗ, ಅಣ್ಣ ನೀವು ಅಪ್ಪ ಮತ್ತು ಅತ್ತೆ ಕನ್ನಿಕಾ ಎಲ್ಲರನ್ನು ಕರ್ಕೊಂಡು ಮನೆಗೆ ಹೊರಟ್ಬಿಡು ಅಂತ ಹೇಳಿ ಹೇಳ್ತಾನೆ. ಭಾಗ್ಯ, ಅಲ್ಲ ಕಿಶನ್ ನಾನು ಇರ್ತೀನಿ ಅಂದಾಗ, ಅದಕ್ಕೆ ನಾನು ಇರ್ತೀನಿ, ನೀವೇನು ಯೋಚನೆ ಮಾಡಬೇಡಿ, ಏನೇ ಇದ್ದರೂ ನಾನು ಫೋನ್ ಮಾಡ್ತೀನಿ ಅಂತ ಹೇಳಿದಾಗ ಸುನಂದ ಅವರು, ಭಾಗ್ಯ ಈಗೇನು ಮಾತಾಡೋದು ಬೇಡ, ನಡಿ ಹೊರಡೋಣ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಕಿಶನ್ ಒಬ್ಬನೇ ಆಸ್ಪತ್ರೆಯಲ್ಲಿ ಉಳಿತಾನೆ, ಎಲ್ಲರೂ ಮನೆಗೆ ವಾಪಸ್ ಹೊರಡ್ತಾರೆ. ಈ ಕಡೆ ಭಾಗ್ಯ ಆಫೀಸಿಗೆ ಬಂದು ಮಾರನೇ ದಿನ ಈ ಕಿಶನಿಗೆ ನಾನು ಎಷ್ಟು ಹೇಳ್ದೆ ಇರ್ತೀನಿ ಅಂತ ಹೇಳಿ ಕೇಳಲಿಲ್ಲ, ನನ್ನನ್ನು ಆಫೀಸಿಗೆ ಹೋಗಿ ಅಂತ ಹೇಳಿ ಕಳಿಸ್ಬಿಟ್ಟ. ಆದರೆ ನನ್ನ ದೇಹ ಮಾತ್ರ ಇಲ್ಲಿದೆ, ಮನಸ್ಸೆಲ್ಲ ಅಲ್ಲಿದೆ. ಪೂಜಾ ನೋಡಿದ್ರೆ ICUನಲ್ಲಿದ್ದಾಳೆ, ಆದರೆ ನನಗಿಲ್ಲಿ ಇರೋಕ್ಕೆ ಆಗ್ತಾ ಇಲ್ವಲ್ಲ. ಈ ಕಡೆ ಸುನಂದ ಕುಸುಮಾ ಅವರು ಫೋನ್ ಮಾಡ್ತಾರೆ ಭಾಗ್ಯನಿಗೆ, ಆಫೀಸ್ ಸೇರಿದ್ಯೇನಮ್ಮ ಅಂತ ಹೇಳಿದಾಗ, ಹೌದತ್ತೆ ಸೇರಿದ್ದೀನಿ, ನೋಡು ನೀನೇನು ಯೋಚನೆ ಮಾಡಬೇಡ, ನನಗೆ ಗೊತ್ತು ನೀನು ಆಫೀಸಿಗೆ ಹೋಗೋಕ್ಕೆ ನಿಂಗೆ ಇಷ್ಟ ಇರಲಿಲ್ಲ, ಎಲ್ಲರೂ ಬಲವಂತ ಮಾಡಿದ್ದಕ್ಕೆ ಹೋಗಿದ್ಯಾ, ಆದರೆ ನಿನಗೆ ಮನಸ್ಸಲ್ಲಿಲ್ಲ ಅಂತ ಹೇಳಿ ಗೊತ್ತು, ಆದರೆ ಏನು ಮಾಡೋದು ಹೇಳು, ನೀನು ಆಸ್ಪತ್ರೆಯಲ್ಲಿದ್ದರೆ ಏನೇನೋ ಯೋಚನೆಗಳು ಬರುತ್ತೆ, ಅದರಿಂದ ನಿನ್ನ ಮನಸ್ಸು ಹಾಳಾಗತ್ತೆ. ಅದೇ ಈಗ ಮಕ್ಕಳ ಜೊತೆ ಇದೆಯಾ, ನಿನ್ನ ಮನಸ್ಸು ಒಂದು ಸ್ವಲ್ಪ ತಿಳಿಯಾಗತ್ತೆ, ನೋಡು ಏನೂ ಯೋಚನೆ ಮಾಡಬೇಡ, ಎಲ್ಲ ಒಳ್ಳೆಯದಾಗತ್ತೆ ಅಂತ ಹೇಳಿ ಅವಳಿಗೆ ಸಮಾಧಾನ ಮಾಡ್ತಾರೆ. ಸರಿ ಅತ್ತೆ ಆಯಿತು ಅಂತ ಹೇಳಿ ಫೋನ್ ಇಡ್ತಾಳೆ. ಈ ಕಡೆ ಶ್ರೇಷ್ಠ ಆಫೀಸಿಗೆ ಬರ್ತಾಳೆ. ಭಾಗ್ಯನ ಚೇಂಬರನ್ನು ನೋಡಿ ತುಂಬ ಖುಷಿಯಾಗ್ತಾಳೆ. ವಾವ್ ಭಾಗ್ಯ, ಅಂತೂ ಇಂತೂ ನನ್ನ ಪ್ಲ್ಯಾನ್ ಪ್ರಕಾರನೇ ಆಗ್ತಾಯಿದೆ. ನಿನ್ನ ಮಧ್ಯ ತನ್ವಿ ಮಧ್ಯ ನೋಡು, ನೀನು ಆಫೀಸಿಗೆ ಬಂದಿದ್ದೀಯ ನಿಮ್ಮ ಚಿಕ್ಕಮ್ಮನಿಗೆ ಈಗಾದರೂ ಅಂತ ಹೇಳಿ ಎತ್ತಿ ಕಟ್ಬಿಡ್ಬೋದು. ಹಾಗೆ ನಿಮ್ಮಿಬ್ಬರನ್ನ ಯಾವಾಗಲೂ ದೂರ ಹೇಗೆ ಮಾಡಬೇಕು ಅಂದ್ಕೊತಾ ಇದ್ದೆ, ಆದರೆ ಈ ಸಿಚುವೇಶನ್ ಇಟ್ಕೊಂಡು ನಿನ್ನನ್ನು ಅವಳನ್ನು ಪೂರ್ತಿ ದೂರ ಮಾಡ್ತೀನಿ ಅಂತ ಹೇಳಿ ಈ ಕಡೆ ಶ್ರೇಷ್ಠ ತುಂಬ ಖುಷಿಯಾಗಿರ್ತಾಳೆ. ಈ ಕಡೆ ಭಾಗ್ಯ ನೋಡಿ ತನ್ನಲ್ಲೇ ಖುಷಿ ಪಟ್ಕೊಂಡು, "Good morning Bhagya, may I coming?" ಅಂದಾಗ, "ಬಾ ಶ್ರೇಷ್ಠ" ಅಂತ ಹೇಳಿ ಕರೀತಾಳೆ. "ಏನಿದು, ಆಫೀಸಿಗೆ ಬಂದ್ಬಿಟ್ಟಿದೆಯಲ್ಲ?" ಅಂತ ಹೇಳಿ ಶ್ರೇಷ್ಠ ಕೇಳ್ತಾ ಇರ್ತಾಳೆ. ಭಾಗ್ಯ, ಇವತ್ತಿನ ಕೆಲಸ ಏನೇನಿದೆ ಹೇಳಿಬಿಟ್ರೆ ಮಾಡಿ ಮುಗಿಸ್ತೀನಿ ಅಂತ ಹೇಳಿದಾಗ ಭಾಗ್ಯ ಹೇಳ್ತಾಳೆ, ಆಚಾರ್ಯ ಕಂಪ್ನಿದು ಇವೆಂಟ್ಸ್ ಎಲ್ಲ ನೋಡು, ಒಂದು ಸತಿ ಚೆಕ್ ಮಾಡಿಬಿಡು. ಸರಿ ಅಂತ ಹೊರಗಡೆ ಬಂದು ಮನಸ್ಸಲ್ಲೇ ಶ್ರೇಷ್ಠ ಅಂದ್ಕೊತಾ ಇರ್ತಾಳೆ, ವಾವ್ ಶ್ರೇಷ್ಠ, ಏನಿದೆ ನಿನ್ನ ಲಕ್ಕು, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಆಗೋ ಹಾಗೆ ಆಯಿತು ನಿನ್ನ ಸಿಚುವೇಶನ್ನು, ಹೀಗಿದೆ ಕಣೆ ಭಾಗ್ಯ ನಿನಗೆ ಅಂತ ಹೇಳಿ ಈ ಕಡೆ ತನ್ವಿಗೆ ವೀಡಿಯೋ ಕಾಲ್ ಮಾಡ್ತಾಳೆ. ಹಾಯ್ ಆಂಟಿ ಅಂತ ಹೇಳಿದಾಗ, ಹಾಯ್, ಏನು ಮಾಡ್ತಾಯಿದ್ದೀಯ ತನ್ವಿ ಪುಟ್ಟ ಅಂತ ಕೇಳಿದಾಗ, ಈಗ ಕಾಲೇಜಿಗೆ ಹೋಗೋಕ್ಕೆ ರೆಡಿ ಆಗ್ತಾಯಿದ್ದೆ. ಅದೇನು ಆಂಟಿ, ಇವತ್ತು ನೀವು ವೀಡಿಯೋ ಕಾಲ್ ಮಾಡಿದ್ದೀರಲ್ಲ ಅಂತ ಹೇಳಿದಾಗ, ನಿನಗೊಂದು ಸ್ಯಾಡ್ ನ್ಯೂಸ್ ಹೇಳಬೇಕಾಗಿತ್ತು ಅಂತ ಅಂದಾಗ, ಏನು ಆಂಟಿ ಅಂತ ಹೇಳಿದ್ರೆ, ನಾನು ಹೇಳೋದಕ್ಕಿಂತ ನಿನಗೆ ತೋರಿಸೋದು ಒಳ್ಳೆಯದು. ನಾನು ನಿನಗೆ ಮುಂಚೆನೇ ಹೇಳಿದೆ ನಿಮ್ಮಮ್ಮನಿಗೆ ಸಂಬಂಧಗಳಲ್ಲಿ ವ್ಯಾಲ್ಯೂ ಇಲ್ಲ ಅಂತ ಹೇಳಿ. ನೋಡು, ನಿಮ್ಮ ಚಿಕ್ಕಿ ಆಸ್ಪತ್ರೆಯಲ್ಲಿದ್ದಾರೆ, ಆದರೆ ನಿಮ್ಮಮ್ಮ ನಿಮ್ಮ ಚಿಕ್ಕಿನ ನೋಡೋಕ್ಕೆ ಹೋಗ್ದಿರ ಇಲ್ಲೇ ಬಂದು ಕೂತಿದ್ದಾರೆ. ನಿನಗೆ ಅಷ್ಟು ಅನುಮಾನ ಇದ್ದರೆ ತಡಿ ಅಂತ ಹೇಳಿ ಭಾಗ್ಯ ಕೂತಿರೋದನ್ನು ವಿಡಿಯೋ ರೆಕಾರ್ಡ್ ಮಾಡಿ ತೋರಿಸ್ತಾ ಇರ್ತಾಳೆ. ಈ ಕಡೆ ತನ್ವಿ ಶಾಕ್ ಆಗ್ತಾಳೆ. ಈ ಕಡೆ ಆದಿ ಆಫೀಸಿಗೆ ಬರ್ತಾನೆ. ಛೇ, ನಾನು ಈ ಟೆನ್ಷನಲ್ಲಿ ಮೇಲೆ ಚೆಕ್ ಮಾಡಿಲ್ಲ ಅಂತ ಹೇಳಿ ಮೇಲೆ ಓದ್ತಾ ಇರ್ತಾನೆ. USA ಕಂಪ್ನಿಯಿಂದ ಅವರಿಗೆ ಒಂದು ಪ್ರಾಜೆಕ್ಟ್ ವರ್ಕ್ ಬಂದಿರುತ್ತೆ. ಇದು ತುಂಬ ಖುಷಿಯಾಗತ್ತೆ. ಅಯ್ಯೋ, ನಾನಾದರೆ ಈಗಿರೋ ಸಿಚುವೇಷನಲ್ಲಿ USಗೂ ಹೋಗೋಕ್ಕಾಗಲ್ಲ, ಹಾಗೆ ಸೆಲೆಬ್ರೇಟು ಮಾಡೋಕ್ಕಾಗಲ್ಲ. ಇದು ನನ್ನ ಒಬ್ಬನಿಂದ ಸಿಕ್ಕಿಲ್ಲ, ಇಡೀ ನಮ್ಮ ಆಫೀಸ್ ಮೆಂಬರಿಂದ ಸ್ಟಾಫಿಂದ ಸಿಕ್ಕಿರೋದು. ಹೋಗಿ ಅವರಿಗೆ ವಿಚಾರ ತಿಳಿಸಿದ್ರೆ ಅವರು ಖುಷಿ ಪಡ್ತಾರೆ ಅಂತ ಹೇಳಿ ಅವನ ಆಫೀಸಲ್ಲಿರುವಂಥ ಜನಗಳಿಗೆಲ್ಲ ತಿಳಿಸ್ತಾನೆ. ಆಗ ಅವ್ರು ತುಂಬ ಖುಷಿಪಟ್ಟು, ಕಂಗ್ರ್ಯಾಚುಲೇಷನ್ ಸರ್, ಇದನ್ನು ನಾವು ಸೆಲೆಬ್ರೇಟ್ ಮಾಡೋದಲ್ವಾ ಅಂತ ಹೇಳಿ ಅವ್ರ ಆಫೀಸ್ ಸ್ಟಾಫ್ ಹೇಳಿದ್ದಕ್ಕೆ, ಸೆಲೆಬ್ರೇಟ್ ಮಾಡೋಣ, ಆದರೆ ಈಗ ನಾನು ತುಂಬ ಬ್ಯುಸಿ ಇದ್ದೀನಿ, ಸ್ವಲ್ಪ ದಿನ ಹೋಗಲಿ ಅಂತ ಹೇಳಿದಾಗ ಸರಿ ಸರ್ ಅಂತ ಹೇಳಿ ಒಪ್ಕೊತಾರೆ. ಆದರೆ ಇವರು ಇಮಿಡಿಯೇಟಾಗಿ ಮೀಟ್ ಮಾಡಬೇಕು ಅಂತ ಇದ್ದಾರೆ. ಆದರೆ ನಾನು ಈ ವಿಚಾರ ಯಾರಿಗೂ ತಿಳಿಸಿಲ್ಲ, ಹಾಗೆ ಭಾಗ್ಯನಿಗೂ ತಿಳಿಸಿಲ್ವಲ್ಲ ಅಂತ ಹೇಳಿ ಆದಿ ಅಂದ್ಕೊತಾ ಇರ್ತಾನೆ. ಈ ಕಡೆ ಶ್ರೇಷ್ಠ ತನ್ವಿಗೆ ತೋರಿಸಿ ಫೋನ್ ಕಟ್ ಮಾಡಿ ಸೀದಾ ಮತ್ತೆ ಅವಳಿಗೆ ಕಾಲ್ ಮಾಡ್ತಾಳೆ. ಆಂಟಿ, ನಾನು ನಿಜವಾಗ್ಲೂ ನನಗೆ ನಂಬೋಕ್ಕಾಗ್ತಾಯಿಲ್ಲ, ಅಮ್ಮ ಅಲ್ಲಿದ್ದಾರೆ ಅಂತ ಹೇಳಿ ಅಂತ ಅಂದಾಗ, ಇದೇ ನಿಜ ತನ್ವಿ ಅಂತ ಹೇಳಿ ಅವಳಿಗೆ ತಲೆ ಕೆಡ್ಸೋಕ್ಕೆ ಶುರು ಮಾಡ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನೀವು ನೋಡ್ಬೋದು. ಮುಂದೆ ಇನ್ನೇನೇನಾಗುತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.